ಕರ್ನಾಟಕದಲ್ಲಿ BJPಗೆ ಯಡಿಯೂರಪ್ಪ ಮತ್ತೆ ಅನಿವಾರ್ಯವಾಗ್ತಿರೋದು ಯಾಕೆ? ಬಿಜೆಪಿ ವರಿಷ್ಠರು ರಾಜ್ಯದಲ್ಲಿ ಯಡಿಯೂರಪ್ಪ ಫ್ಯಾಕ್ಟರ್ ಅನ್ನೇ ಮತ್ತೆ ಯಾಕೆ ಬಳಸ್ತಿದ್ದಾರೆ? ಯಡಿಯೂರಪ್ಪ ಕುಟುಂಬಕ್ಕೆ ಮತ್ತೆ ಪ್ರಾಮುಖ್ಯತೆ ನೀಡ್ತಿರೋದು ಪ್ರಾದೇಶಿಕ ನಾಯಕರನ್ನ ಬದಿಗಿಟ್ಟಿದ್ದ ಈ ಹಿಂದಿನ ತಪ್ಪನ್ನ ತಿದ್ದಿಕೊಳ್ಳುವ ಬಿಜೆಪಿ ಯತ್ನದ ಭಾಗವಾಗಿದೆಯಾ? ಕರ್ನಾಟಕ ರಾಜಕೀಯದ ಸೂಕ್ಷ್ಮ ಗೊತ್ತಿದ್ದವರಿಗೆ ಅದು ಜಾತಿ, ಮಠಗಳು, ಪಕ್ಷದೊಳಗಿನ ಬಣಗಳು ಇವೆಲ್ಲವೂ ಒಂದರೊಳಗೊಂದು ಬೆರೆತ ಒಂದರ ಹೊರತು ಇನ್ನೊಂದಿಲ್ಲದ ಸಂಕೀರ್ಣ ಸನ್ನಿವೇಶವಾಗಿದೆ ಅನ್ನೋದು ಅರ್ಥವಾಗತ್ತೆ. ಇಂತಹ ಸನ್ನಿವೇಶದಲ್ಲಿ ಮೂಲೆ ಗುಂಪಾಯಿತು ಅಂತ ಹೇಳಲಾಗ್ತಿದ್ದ ಯಡಿಯೂರಪ್ಪ ಕುಟುಂಬ ಬಿಜೆಪಿಯಲ್ಲಿ ತನ್ನ ಅನಿವಾರ್ಯತೆಯನ್ನ ಸಾಬೀತುಪಡಿಸುವ ಹಾಗೆ ಮತ್ತೆ ಮುನ್ನೆಲೆಯಲ್ಲಿದೆ. ಇದು ರಾಜ್ಯ ರಾಜಕೀಯದಲ್ಲಿನ ಗಮನಾರ್ಹ ಬದಲಾವಣೆಯನ್ನು ಕೂಡ ಸೂಚಿಸುತ್ತೆ. ಒಮ್ಮೆ ಬದಿಗೆ ಸರಿಸಲಾದ ಬಳಿಕ ಲಿಂಗಾಯತ ನಾಯಕ ಯಡಿಯೂರಪ್ಪ ಅವರು ಪಕ್ಷಕ್ಕೆ ಅನಿವಾರ್ಯ ಅಂತ ಅನ್ಸ್ಬಿಟ್ರು. ಅವರ ಜೊತೆಗೆ ಅವರ ಮಗ BY ವಿಜಯೇಂದ್ರಗೂ ಪಕ್ಷದೊಳಗೆ ಮಣೆ ಹಾಕಲಾಯಿತು. ಇಬ್ಬರೂ ಬಿಜೆಪಿಯೊಳಗೆ ತಮ್ಮ ಪ್ರಭಾವವನ್ನ ಮತ್ತೆ ಪ್ರತಿಪಾದಿಸಿದ್ದಾರೆ. ವಿಜಯೇಂದ್ರ ಪ್ರಬಲ ನಾಯಕರ ವಿರೋಧದ ನಡುವೆಯೂ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಗಟ್ಟಿಯಾಗಿಯೇ ಕೂತಿದ್ದಾರೆ. ಕರ್ನಾಟಕ ಬಿಜೆಪಿಯಲ್ಲಿನ ಆಂತರಿಕ ಭಿನ್ನಾಭಿಪ್ರಾಯ ಬಗೆಹರಿಸೋಕೆ ಬಿಜೆಪಿ ಕಠಿಣ ಕ್ರಮಗಳನ್ನೇ ತೆಗೆದುಕೊಂಡಿದೆ. ಇತರ ರಾಜ್ಯಗಳಲ್ಲಾದ್ರೆ ಗುಂಪುಗಾರಿಕೆಯನ್ನ ಒಂದು ಮಟ್ಟದವರೆಗೆ ಸಹಿಸಿಕೊಳ್ಳುವ ಬಿಜೆಪಿ ಕರ್ನಾಟಕದಲ್ಲಿ ಮಾತ್ರ ಸ್ವಲ್ಪ ಸಮಯ ಕಾಲಾವಕಾಶ ನೀಡಿ ಆಮೇಲೆ ಅಂತಹ ಭಿನ್ನ ದನಿಗಳನ್ನ ಹತ್ತಿಕ್ಕಿದೆ. ಈಗಾಗಲೇ ಮಾರ್ಚ್ 26ರಂದು ಮಾಜಿ ಕೇಂದ್ರ ಸಚಿವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಗಿತ್ತು. ಮುಖ್ಯವಾಗಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ಗುರಿಯಾಗಿಸಿಕೊಂಡಿದ್ದ ನಡವಳಿಕೆಯೇ ಯತ್ನಾಳ್ ಪಾಲಿಗೆ ಮುಳುವಾಗಿತ್ತು. ಇದಾದ ಬಳಿಕ ಮೊನ್ನೆ ಮೇ 27ರಂದು ಬಿಜೆಪಿ ಶಾಸಕರಾದ ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ಅವರನ್ನ 6 ವರ್ಷಗಳ ಅವಧಿಗೆ ಪಕ್ಷದಿಂದ ಹೊರಹಾಕಲಾಗಿದೆ. ಈ ಉಚ್ಚಾಟನೆಗಳು ಬಿಜೆಪಿಯ ಕೇಂದ್ರ ನಾಯಕರು ಪಕ್ಷದ ಏಕತೆಗೆ ಧಕ್ಕೆ ತರುವ ಭಿನ್ನಾಭಿಪ್ರಾಯ ಸಹಿಸೋಕೆ ಸಿದ್ಧರಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ರವಾನಿಸುತ್ತೆ. ಅದರಲ್ಲೂ ತಾನೇ ಆಯ್ಕೆ ಮಾಡಿದ್ದ ರಾಜ್ಯ ನಾಯಕರ ಅಧಿಕಾರವನ್ನ ದುರ್ಬಲಗೊಳಿಸುವ ನಡೆಯನ್ನ ತಾನು ಸಹಿಸೋದಿಲ್ಲ ಅನ್ನೋದನ್ನ ಪಕ್ಷದ ದಿಲ್ಲಿ ನಾಯಕತ್ವ ತೋರಿಸಿದೆ. ರಾಜ್ಯ ಘಟಕದ ಅಧ್ಯಕ್ಷರನ್ನಾಗಿ ವಿಜೇಂದ್ರ ಅವರನ್ನ ಮತ್ತೊಂದು ಅವಧಿಗೆ ಮುಂದುವರಿಸಿರುವುದು ದೆಹಲಿ ನಾಯಕತ್ವ ಅವರ ಮೇಲೆ ಅವಲಂಬಿಸಿರುವುದನ್ನು ಸೂಚಿಸುತ್ತೆ. ವಿಜೇಂದ್ರ ವಿರುದ್ಧ ಬಂಡಾಯವೆದ್ದಿರುವ ಎಲ್ಲರೂ 2028ರ ವಿಧಾನಸಭೆ ಚುನಾವಣೆಯಲ್ಲಿ ಅವರೇ ಪಕ್ಷವನ್ನ ಮುನ್ನಡೆಸುವ ಸಾಧ್ಯತೆಯನ್ನ ಅರ್ಥ ಮಾಡಿಕೊಳ್ಬೇಕಾಗಿದೆ. ಆ ಸಂದರ್ಭದಲ್ಲಿ ವಿಜಯೇಂದ್ರ ಅವರನ್ನ ಮುಖ್ಯಮಂತ್ರಿ ಹುದ್ದೆಗೆ ಪಕ್ಷದ ಮುಖವಾಗಿಸಿದ್ರು ಅಚ್ಚರಿ ಇಲ್ಲ. ಇಂತಹ ಕಾರ್ಯತಂತ್ರದ ಹಿಂದಿನ ಕಾರಣಗಳೇನು ಅಂತ ಅರ್ಥ ಮಾಡ್ಕೊಳ್ಳೋಕೆ 2019ರ ಪಕ್ಷದ ಯಶಸ್ಸಿನ ನಂತರದ ಸಂದರ್ಭವನ್ನ ಗಮನಿಸಬೇಕಾಗತ್ತೆ. ಆ ಸಮಯದಲ್ಲಿ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಮತ್ತು ಕರ್ನಾಟಕದವರೇ ಆದ BL Santosh ರಾಜ್ಯ ರಾಜಕೀಯದಲ್ಲಿ ಗಮನಾರ್ಹ ಪ್ರಭಾವ ಬೀರಿದ್ರು. ಯಡಿಯೂರಪ್ಪ ಕುಟುಂಬಕ್ಕಿರುವ ಪ್ರಾಮುಖ್ಯತೆಗೆ ಅಡ್ಡಗಾಲಾಗಿದ್ದ ಆರೋಪ ಅವರನ್ನ ಸುತ್ತಿಕೊಂಡಿತ್ತು. ಆದರೆ ಅವರ ತಂತ್ರ ಪಕ್ಷಕ್ಕೆ ಆಮೇಲೆ ಚುನಾವಣಾ ಲಾಭ ತಂದುಕೊಡ್ಲಿಲ್ಲ. 2023ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಸಾಧನೆ ನೀರಸವಾಗಿತ್ತು. ಕಾಂಗ್ರೆಸ್ನ 135 ಸ್ಥಾನಗಳಿಗೆ ಹೋಲಿಸಿದ್ರೆ ಬಿಜೆಪಿ ಕೇವಲ 66 ಸ್ಥಾನಗಳನ್ನ ಗಳಿಸಿತ್ತು. ಯಡಿಯೂರಪ್ಪ ಅವರನ್ನ ಕಡೆಗಣಿಸಲಾಗಿದೆ ಅಂತ ಭಾವಿಸಿದ್ದ ಬಿಜೆಪಿಯ ಸಾಂಪ್ರದಾಯಿಕ ಭದ್ರಕೋಟೆಯಾದ ಲಿಂಗಾಯತ ಸಮುದಾಯ ದೂರವಾಗಿದ್ದೇ ಪಕ್ಷದ ಹೀನಾಯ ಸೋಲಿಗೆ ಕಾರಣ ಅಂತ ಹೇಳಲಾಯಿತು. ತಪ್ಪು ಲೆಕ್ಕಾಚಾರದ ಬಗ್ಗೆ ಬೇಗ ಮನದಟ್ಟು ಮಾಡಿಕೊಂಡ ಬಿಜೆಪಿಯ ಕೇಂದ್ರ ನಾಯಕತ್ವ ತನ್ನ ಕಾರ್ಯತಂತ್ರದ ಮರುಪರಿಶೀಲನೆಗೆ ತೊಡಗಿತು. 2023ರ ಅಕ್ಟೋಬರ್ನಲ್ಲಿ ಹಲವಾರು ನಾಯಕರ ಪೈಪೋಟಿಯ ನಡುವೆಯೂ ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ವಿಜಯೇಂದ್ರ ಅವರನ್ನ ನೇಮಕ ಮಾಡಲಾಯಿತು. ಸಾಂಪ್ರದಾಯಿಕ ಬೆಂಬಲ ನೆಲೆಯನ್ನ ಬಲಪಡಿಸುವ ಬಗ್ಗೆ ಒತ್ತು ನೀಡಲಾಗಿದೆ ಅನ್ನೋದು ಆ ನೇಮಕದಿಂದ ಸ್ಪಷ್ಟವಾಗಿತ್ತು. ಇದರೊಂದಿಗೆ ಯಡಿಯೂರಪ್ಪ ಕುಟುಂಬಕ್ಕೆ ಆದ್ಯತೆ ಮತ್ತು ಪ್ರಾಮುಖ್ಯತೆ ಸಿಕ್ತು. ಅಲ್ಲದೆ ಅದು ರಾಜ್ಯದಲ್ಲಿ ಬಿಜೆಪಿ ಮತ್ತೆ ತನ್ನ ಹಿಡಿತ ಮರಳಿ ಪಡೆಯೋಕೆ ಮತ್ತು ರಾಜ್ಯದಲ್ಲಿ ರಾಜಕೀಯ ನಿರೂಪಣೆಯನ್ನ ಮರುರೂಪಿಸಲು ಸಹಾಯ ಮಾಡ್ತಿದೆ ಅಂತ ಹೇಳಲಾಗ್ತಿದೆ. ಯಡಿಯೂರಪ್ಪ ವಿಜಯೇಂದ್ರ ಜೋಡಿ ಈಗ ಅನುಭವ ಮತ್ತು ಯುವ ಕಾರ್ಯತಂತ್ರದ ಮಿಶ್ರಣದಂತೆ ಬಿಜೆಪಿಯಲ್ಲಿ ಕೆಲಸ ಮಾಡ್ತಿದೆ. ಯಡಿಯೂರಪ್ಪ ಲಿಂಗಾಯತ ಸಮುದಾಯಕ್ಕೆ ಭಾವನಾತ್ಮಕ ಮುಖವಾಗಿದ್ರೆ ರಾಜ್ಯದಲ್ಲಿ ಪಕ್ಷವನ್ನ ಆಕ್ರಮಣಕಾರಿಯಾಗಿ ಬಲಗೊಳಿಸುವಲ್ಲಿ ವಿಜಯೇಂದ್ರ ತಂತ್ರಗಾರಿಕೆ ಕೆಲಸ ಮಾಡ್ತಿದೆ ಅಂತಾನೆ ಹೇಳಲಾಗ್ತಿದೆ. ಹೀಗಾಗಿ ಬಿಜೆಪಿಯಲ್ಲಿ ಯಡಿಯೂರಪ್ಪ ಫ್ಯಾಕ್ಟರ್ ಅನ್ನ ಮತ್ತೆ ಬಳಸಲಾಗ್ತಿರೋದು ಆಕಸ್ಮಿಕವಲ್ಲ, ಅದನ್ನ ಬಿಜೆಪಿಯ ಉನ್ನತ ನಾಯಕರೇ ಉದ್ದೇಶಪೂರ್ವಕವಾಗಿ ರೂಪಿಸುತ್ತಿದ್ದಾರೆ. ಮೋದಿ, ಅಮಿತ್ ಶಾ ಮತ್ತು ನಡ್ಡಾ ಕಳೆದ ಒಂದು ವರ್ಷದಿಂದ ವಿಜಯೇಂದ್ರ ಅವರ ಹಿಂದೆ ಗಟ್ಟಿಯಾಗಿ ನಿಂತಿದ್ದಾರೆ ಅನ್ನೋದು ಈಚಿನ ಬೆಳವಣಿಗೆಗಳಲ್ಲಿ ಸ್ಪಷ್ಟವಾಗಿದೆ. ಇದು ಬಿಜೆಪಿಗೆ ಯಡಿಯೂರಪ್ಪ ಕುಟುಂಬದ ಚುನಾವಣಾ ಅನಿವಾರ್ಯತೆ ಎಷ್ಟಿದೆ ಅನ್ನೋದನ್ನು ಕೂಡ ಹೇಳುತ್ತೆ. ಭಿನ್ನಮತೀಯ ಶಾಸಕರ ಇತ್ತೀಚಿನ ಉಚ್ಚಾಟನೆ ಕೂಡ ನಿಷ್ಠರಲ್ಲದವರನ್ನ ಹೊರಹಾಕುವ ನಿಟ್ಟಿನ ಪಕ್ಷದ ಬದ್ಧತೆಯನ್ನ ಮತ್ತಷ್ಟು ಒತ್ತಿ ಹೇಳುತ್ತೆ. 2019ರಲ್ಲಿ ಬಿಜೆಪಿ ಸೇರಿದ್ದ ಸೋಮಶೇಖರ್ ಮತ್ತು ಹೆಬ್ಬಾರ್ 2023ರ ನಂತರ ಕಾಂಗ್ರೆಸ್ ಜೊತೆ ಹೆಚ್ಚು ಹೆಚ್ಚು ಹೊಂದಾಣಿಕೆ ಮಾಡಿಕೊಂಡಿದ್ದು ಸುದ್ದಿ ಆಗ್ತಾನೆ ಇತ್ತು. ಅವರಿಬ್ಬರೂ ಕಾಂಗ್ರೆಸ್ ಜೊತೆ ಕಾಣಿಸ್ಕೊಳ್ತಾ ಬಿಜೆಪಿ ಚಟುವಟಿಕೆಗಳಿಂದ ದೂರವಿರ್ತಾ ಇದ್ರು. ಅವರ ಉಚ್ಚಾಟನೆ ಪಕ್ಷದಲ್ಲಿನ ಅಂತಹ ನಿಲುವಿನ ಇತರರಿಗೆ ಒಂದು ಎಚ್ಚರಿಕೆ ಆಗಿದೆ. ಯತ್ನಾಳ್ ಸತತವಾಗಿ ಯಡಿಯೂರಪ್ಪ ಕುಟುಂಬದ ಬಗ್ಗೆ ಟೀಕಿಸ್ತಿದ್ರು ಮತ್ತು ಕುಟುಂಬ ರಾಜಕಾರಣದ ಆರೋಪ ಮಾಡ್ತಿದ್ರು. ಆದ್ರೆ ಅವರ ಆ ನಡವಳಿಕೆ ಉಚ್ಚಾಟನೆಯೊಂದಿಗೆ ಕೊನೆಯಾಗಿದೆ. ಪ್ರಬಲ ನಾಯಕರಾದ ಅವರ ಉಚ್ಚಾಟನೆ ಪಕ್ಷಕ್ಕೆ ಹಾನಿ ತರಬಹುದು ಅನ್ನೋ ಗ್ರಹಿಕೆಯ ಹೊರತಾಗಿನೂ ಅವರನ್ನ ಹೊರಹಾಕಲಾಯಿತು ಅನ್ನೋದು ಯಡಿಯೂರಪ್ಪ ಫ್ಯಾಕ್ಟರ್ಗೆ ಬಿಜೆಪಿಯೊಳಗೆ ಎಷ್ಟು ಮಹತ್ವ ಇದೆ ಅನ್ನೋದನ್ನ ತೋರಿಸುತ್ತೆ. ಗಮನಿಸಬೇಕಾದ ಮತ್ತೊಂದು ಅಂಶ ಏನು ಅಂತಂದ್ರೆ, ಈ ಶಿಸ್ತು ಕ್ರಮಗಳು ಕೇವಲ ಯಡಿಯೂರಪ್ಪ ಕುಟುಂಬದ ಸುತ್ತ ಅಧಿಕಾರ ಬಲಪಡಿಸುವ ಬಗ್ಗೆ ಅಲ್ಲ. ಪ್ರಭಾವಿ ಪ್ರಾದೇಶಿಕ ನಾಯಕರನ್ನ ಬದಿಗಿಡಲಾಗಿದ್ದ ಹಿಂದಿನ ತಪ್ಪು ಹೆಜ್ಜೆಗಳ ಬಗ್ಗೆ ಬಿಜೆಪಿ ಕೇಂದ್ರ ನಾಯಕತ್ವಕ್ಕೆ ಈಗಾಗಲೇ ಮನವರಿಕೆಯಾಗಿದೆ ಅನ್ನೋದು ಕೂಡ ಇದರಿಂದ ಗೊತ್ತಾಗುತ್ತೆ. ಯಡಿಯೂರಪ್ಪ ಕುಟುಂಬಕ್ಕೆ ಮರಳಿ ಪ್ರಾಮುಖ್ಯತೆ ಕೊಡುವ ಮೂಲಕ ಹಿಂದಿನ ತಪ್ಪುಗಳನ್ನ ಸರಿಪಡಿಸೋದು ಮತ್ತು ಪ್ರಮುಖ ಮತದಾರರ ನೆಲೆಯೊಂದಿಗೆ ಸಂಬಂಧ ಗಟ್ಟಿಗೊಳಿಸೋದು ಬಿಜೆಪಿ ನಾಯಕತ್ವದ ಉದ್ದೇಶ. ವಿಜಯೇಂದ್ರ ಅವರ ನಾಯಕತ್ವ ಈ ಕಾರ್ಯತಂತ್ರದ ಕೇಂದ್ರ ಬಿಂದುವಾಗಿದೆ. ಧಾರ್ಮಿಕ ಸಂಸ್ಥೆಗಳು, ಸಮುದಾಯ ಮುಖಂಡರು ಮತ್ತು ತಳಮಟ್ಟದ ಕಾರ್ಯಕರ್ತರೊಂದಿಗೆ ತೊಡಗಿಸಿಕೊಳ್ಳೋಕೆ ವಿಜಯೇಂದ್ರ ಮಾಡುವ ಪ್ರಯತ್ನಗಳು ಪಕ್ಷದ ನೆಲೆಯನ್ನ ಮರಳಿ ಸ್ಥಾಪಿಸೋದರ ಭಾಗವಾಗಿದೆ. ಪಕ್ಷದ ಸೈದ್ಧಾಂತಿಕ ಚೌಕಟ್ಟು ಮತ್ತು ಪ್ರಾಯೋಗಿಕತೆ ಎರಡನ್ನೂ ಸಮತೂಗಿಸಿಕೊಂಡು ಹೋಗಬಲ್ಲವರಾಗಿ ಅವರನ್ನ ಬಿಜೆಪಿ ನಾಯಕತ್ವ ನೋಡ್ತಾ ಇದೆ. ಕೇಂದ್ರ ನಾಯಕತ್ವದ ದೃಷ್ಟಿಕೋನ ಮತ್ತು ಪ್ರಾದೇಶಿಕ ಆಕಾಂಕ್ಷೆಗಳ ನಡುವಿನ ಅಂತರ ಕಡಿಮೆ ಮಾಡುವ ನಿಟ್ಟಿನಲ್ಲಿ ವಿಜಯೇಂದ್ರ ಕೆಲಸ ಮಾಡ್ತಿರುವಂತೆ ಅದಕ್ಕೆ ಕಂಡಿದೆ. ಕರ್ನಾಟಕದಲ್ಲಿನ ಬಿಜೆಪಿಯ ಕ್ರಮಗಳು ರಾಷ್ಟ್ರೀಯ ಕಾರ್ಯತಂತ್ರದ ಹಂತದಲ್ಲೂ ಮಹತ್ವ ಪಡೆಯುತ್ತೆ. ದಕ್ಷಿಣ ಭಾರತದಲ್ಲಿ ಪಕ್ಷ ತನ್ನ ಸ್ಥಾನ ಬಲಗೊಳಿಸುವ ಪ್ರಯತ್ನದಲ್ಲಿರುವಾಗ ಕರ್ನಾಟಕದಲ್ಲಿ ಭದ್ರಕೋಟೆ ಕಾಯ್ದುಕೊಳ್ಳೋದು ನಿರ್ಣಾಯಕವಾಗಿದೆ. ಇದಕ್ಕಾಗಿಯೇ ಭಿನ್ನಮತೀಯರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳೋಕೆ ಕೇಂದ್ರ ನಾಯಕತ್ವ ನಿರ್ಣಯಿಸಿದ್ದಿರಬಹುದು. ಆಂತರಿಕ ಸವಾಲುಗಳನ್ನ ನೇರವಾಗಿ ಎದುರಿಸುವ ಮೂಲಕ ಪಕ್ಷ ಶಿಸ್ತು ಮತ್ತು ಒಗ್ಗಟ್ಟಿಗೆ ಬದ್ಧ ಅನ್ನೋದನ್ನ ತೋರಿಸುವ ನಿಟ್ಟಿನಲ್ಲೂ ಅದರ ಈ ಕ್ರಮಗಳು ಪ್ರಬಲ ಸಂದೇಶ ಮುಟ್ಸತ್ತೆ. ಆದ್ರೂ ಈ ವಿಧಾನದಿಂದ ಅದಕ್ಕೆ ಅಪಾಯವೂ ಇಲ್ಲದೆ ಇಲ್ಲ. ಯತ್ನಾಳ್ರಂತಹ ಅನುಭವಿ ರಾಜಕಾರಣಿಗಳನ್ನ ಉಚ್ಚಾಟನೆ ಮಾಡೋದ್ರಿಂದ ಪಕ್ಷದೊಳಗೆ ವಿರೋಧ ತಲೆದೋರಬಹುದು. ಜೊತೆಗೆ ಇದು ವಿರೋಧ ಪಕ್ಷಗಳ ಬಲ ಹೆಚ್ಚೋದಕ್ಕೂ ಕಾರಣ ಆಗಬಹುದು. ಬಿಜೆಪಿ ಈ ಸಂಭಾವ್ಯ ಅಪಾಯಗಳನ್ನ ಎಚ್ಚರಿಕೆಯಿಂದ ನಿಭಾಯಿಸಬೇಕಿದೆ. ಶಿಸ್ತು ಕ್ರಮದ ಆತುರದಲ್ಲಿ ತನ್ನ ಬೆಂಬಲ ನೆಲೆಯ ಭಾಗಗಳನ್ನ ದೂರ ಮಾಡಿಕೊಳ್ಳುವ ಅಜಾಗರೂಕತೆ ತೋರಿಸದೇ ಇರೋದು ಕೂಡ ಬಹಳ ಮುಖ್ಯ ಆಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.